Friends, welcome to Government Job Update YouTube channel. ಈ ವಿಡಿಯೋದಲ್ಲಿ PC, PSI, SDA, FDA ಆಗಿರ್ಬೋದು, ಇನ್ನಿತರ ಪರೀಕ್ಷೆಯಲ್ಲಿ ರಿಪೀಟೆಡ್ ಕ್ವಶನ್ ತೊಗೊಂಬಂದನು. ಯಾರಾದರೂ ಇದು ಹೀಗೆ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಬನ್ನಿ, ವಿಡಿಯೋನ ಶುರು ಮಾಡೋಣ. ನಮ್ಮ ಮೊದಲನೇ ಪ್ರಶ್ನೆ ನೋಡಿ, ಕಪ್ಪು ಹವಳ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ನೋಡ್ರಿ, ಆನ್ಸರ್ ನೋಡ್ರಿ. ಕಪ್ಪು ಹವಳ ಎಂದು ಯಾರನ್ನು ಕರೆಯುತ್ತಾರೆ ಅಂತಂದ್ರೆ ಪೀಲೆ. ಪೀಲೆಯನ್ನು ಕಪ್ಪು ಹವಳ ಎಂದು ಕರೆಯುತ್ತಾರೆ. ಎರಡನೇ ಕ್ವಶನ್, ಭಾರತದ ಗಿನಿ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಆನ್ಸರ್ ಹೇಳಕ್ಕೆ ಟ್ರೈ ಮಾಡಿರಿ. ಭಾರತದ ಗಿನಿ ಎಂದು ಯಾರನ್ನು ಕರೀತಾರಪ್ಪ ಅಂತಂದ್ರೆ ಅಮೀರ್ ಖುಸ್ರು. ಅಮೀರ್ ಖುಸ್ರು ಅವರನ್ನು ಭಾರತದ ಗಿನಿ ಎಂದು ಕರೆಯುತ್ತಾರೆ. ಹಂಗೆ ಮೂರನೇ ಪ್ರಶ್ನೆ ನೋಡ್ರಿ, ಆಮ್ಲಗಳ ರಾಜ ಎಂದು ಯಾವುದನ್ನು ಕರೆಯುತ್ತಾರೆ? ಆಮ್ಲಗಳ ರಾಜ ಎಂದು ಯಾವುದನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಸಲ್ಫೂರಿಕ್ ಆಮ್ಲ, H2SO4 ಇದರ ಅಣುಸೂತ್ರ. ಇದನ್ನು ಆಮ್ಲಗಳ ರಾಜ ಎಂದು ಕರೆಯುತ್ತಾರೆ. ಇವು ರಿಪೀಟೆಡ್ ಕ್ವಶನ್ ಆಗಿರ್ತಾವು, ಸ್ವಲ್ಪ ಗಮನವಿಟ್ಟು ಕೇಳಿ. ನಾಲ್ಕನೇದು, ಯಾವುದನ್ನು ಶಕವರ್ಷ ಎಂದು ಕರೆಯುತ್ತಾರೆ ಅಥವಾ ಯಾವ ವರ್ಷವನ್ನು ಶಕವರ್ಷ ಎಂದು ಕರೆಯುತ್ತಾರೆ? ಈ ಹಿಸ್ಟ್ರಿ ಕ್ವಶನ್. ಕ್ರಿಸ್ತ ಶಕ 78ನ್ನು ಶಕವರ್ಷ ಎಂದು ಕರೆಯುತ್ತಾರೆ. ಐದನೇ ಕ್ವಶನ್ ನೋಡ್ಬೋದು, ಸಹಾಯಕ ಸೈನ್ಯ ಪದ್ಧತಿ ಯಾರು ತಂದರು? ಇದು ನೋಡ್ರಿ, ಸರಿಯಾದ ಉತ್ತರ ಲಾರ್ಡ್ ವೆಲ್ಲೆಸ್ಲಿಯು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಎಟ್ರಾಗಂದ್ರೆ 1793ರಾಗ. ಇದನ್ನು ಸಹಾಯಕ ಸೈನ್ಯ ಪದ್ಧತಿಯನ್ನು ಬಂಗಾಳ, ಬಿಹಾರ, ಒರಿಸ್ಸಾಗಳಲ್ಲಿ ಲಾರ್ಡ್ ವೆಲ್ಲೆಸ್ಲಿಯು ಜಾರಿಗೆ ತರ್ತಾನೆ. ನಾ ಮುಂದಿನ ಕ್ವಶನ್ ನೋಡ್ರಿ, ಆರನೇದ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಯಾರು ತಂದರು? ಈ ಕಾಯ್ದೆಯನ್ನು ಯಾರು ತರ್ತಾರಪ್ಪ ಅಂತಂದ್ರೆ ಲಾರ್ಡ್ ಡಾಲ್ಹೌಸಿ. ಲಾರ್ಡ್ ಡಾಲ್ಹೌಸಿ 1854ರಲ್ಲಿ ಈ ಕಾಯ್ದೆಯನ್ನು ತೊಗೊಂಬರ್ತಾರೆ. ಏಳನೇ ಕ್ವಶನ್ ನೋಡ್ಬೋದು, ಪಂಚನದಿಗಳ ನಾಡು ಎಂದು ಯಾವುದನ್ನು ಕರೆಯುತ್ತಾರೆ? ಪಂಚನದಿಗಳ ನಾಡು ಎಂದು ಯಾವುದನ್ನು ಕರೆಯುತ್ತಾರಪ್ಪ ಅಂತಂದ್ರೆ ಪಂಜಾಬ್. ಪಂಜಾಬನ್ನು ಪಂಚನದಿಗಳ ನಾಡು ಎಂದು ಕರೆಯುತ್ತಾರೆ. ಯಾಕಂದ್ರೆ ಪಂಜಾಬ್ನಲ್ಲಿ 5 ನದಿಗಳು ಹಾದು ಹೋಗಿವೆ, ಅದಕ್ಕೆ ಅದನ್ನು ಪಂಚನದಿಗಳ ನಾಡು ಎಂದು ಕರೆಯುತ್ತಾರೆ. ಎಂಟನೇದು ನೋಡ್ಬೋದು, ಇರುವೆ ಕಡಿತದಲ್ಲಿ ಇರುವ ಆಮ್ಲ ಯಾವುದು? ಇರುವೆ ಕಡಿತದಲ್ಲಿ ಇರುವ ಆಮ್ಲ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮೆಥನಾಯಿಕ್ ಆಮ್ಲ. ಮೆಥನಾಯಿಕ್ ಆಮ್ಲ ಇರುವೆ ಕಡಿತದಲ್ಲಿ ಈ ಆಮ್ಲ ಕಂಡು ಬರ್ತೈತಿ. ಒಂಬತ್ತನೇದು ನೋಡ್ಬೋದು, ಹಾಲನ್ನು ಅಳೆಯುವ ಮಾಪನ ಯಾವುದು? ಹಾಲನ್ನು ಅಳೆಯುವ ಮಾಪನ ಯಾವುದು? ಇದಕ್ಕೆ ಉತ್ತರ ನೋಡ್ಬೋದು, ಹಾಲನ್ನು ಅಳೆಯುವ ಮಾಪನ ಲ್ಯಾಕ್ಟೋಮೀಟರ್. ಲ್ಯಾಕ್ಟೋಮೀಟರ್ ಸಹಾಯದಿಂದ ಹಾಲನ್ನು ಅಳೆಯುತ್ತಾರೆ. ಹತ್ತನೇದು ನೋಡ್ಬೋದು, ಉತ್ತರದ ತುತ್ತ ತುದಿ ಯಾವುದು? ಇದಕ್ಕೆ ನೋಡ್ರಿ, ಉತ್ತರ ತುತ್ತ ತುದಿ. ಇದಕ್ಕೆ ಆನ್ಸರ್ ಏನಂತ ನೀವೇ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋ ಪಡೆಯೋಕೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವು ರಿಪೀಟೆಡ್ ಕ್ವಶನ್ ಆಗಿರ್ತಾವು, ಸ್ವಲ್ಪ ಗಮನ ಇಟ್ಟು ನೋಟ್ಸ್ ಮಾಡ್ಕೊಳ್ಳಿ.